ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಗೈಸ್, ಇವತ್ತು ಹನುಮ ಜಯಂತಿ ಇರುತ್ತೆ. ಸೊ ದೇವಸ್ಥಾನಕ್ಕೆ ಹೋಗಬೇಕು. ಬಟ್ ಯಾಕೋ ಸಿಕ್ಕಾಪಟ್ಟೆ ಎದೆ ನೋವು ಸ್ಟಾರ್ಟ್ ಆಗಿಬಿಟ್ಟೈತೆ, ಯಾಕೆ ಅಂತ ಗೊತ್ತಿಲ್ಲ. ಆ್ಯಂಡ್ ನನಗೆ ಏನಾದರೂ ಓವರ್ ಥಿಂಕ್ ಏನಾದರೂ ಮಾಡಿದರೆ ಅಥವಾ ತಲೆಯಲ್ಲೇನಾದರೂ ಚಿಂತೆ ಇದ್ದರೆ ಆ ಥರ ಆಗುತ್ತೆ ಅಂತ ಹೇಳ್ತಾ ಇತ್ತು ನಮ್ಮಮ್ಮ. ಸೊ ಏನಂತ ಗೊತ್ತಿಲ್ಲ, ಏನೋ ಒಂಥರ ಎದೆ ನೋವು. ಇವತ್ತಿರ್ತೀನೋ ಇರಲ್ಲಪ್ಪ ಅಂತ ಅನ್ನಿಸ್ಬಿಟ್ಟಿತ್ತು. ಸೊ ಒಂಥರ ಲೇಜಿ ಡೇ ಅಂತಲೇ ಹೇಳ್ಬೋದು. ಹಾಗೆ ಮೀಶೋದಿಂದ, ಸಾರಿ ಮೀಶೋ ಅಂತೀನಿ, ಏನಪ್ಪ ಅದು, ಜೀನಿ ಬಂದಿತ್ತು, ಅದು ಕೂಡ ರಿಸೀವ್ ಮಾಡಿಕೊಂಡೆ. ಹಾಗೆ ಫೋ ಮೊದಲನೇ ಡಬ್ಬ ಖಾಲಿ ಆಯಿತು ಫುಲ್ಲು. ಈಗ ಎರಡನೇ ಡಬ್ಬ ತಗೊಂಡಿರುವಂಥದ್ದು. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಒಳ್ಳೆ ರಿಸಲ್ಟ್ ಇದೆ, ಬಟ್ ಕಂಟಿನ್ಯೂಸ್ಸಾಗೆ ತಗೋಬೇಕು. ನಾನು ಗ್ಯಾಪ್ ಕೊಟ್ಟಿದ್ದೀನಿ, ಊರಿಗೆ ಊರಿಗೆ ಹೋದಾಗೆಲ್ಲ ಕೆಲವು ಟೈಮ್ ಮಿಸ್ ಆಗಿದೆ, ಮನೇಲಿದ್ರೂ ತಗೊಳ್ಳೋದು ಸ್ಕಿಪ್ ಮಾಡಿದ್ದೀನಿ. ಸೊ ನನ್ನ ಥರ ಮಾಡಬೇಡಿ, ರೆಗ್ಯುಲರಾಗಿ ತಗೊಳ್ಳಿ. ಸೊ ಆವಾಗ ರಿಸಲ್ಟ್ ಅನ್ನೋದು ಸಿಗುತ್ತೆ. ಬಟ್ ಇಷ್ಟೆಲ್ಲ ನಾನು ಕೆಲವು ಟೈಮ್ ನಾನು ಸ್ಕಿಪ್ ಮಾಡಿದ್ರೂ ನನ್ನ ವೆಯ್ಟ್ ಲಾಸ್ ಕಮ್ಮಿ ಆಗಿದೆ. ನನಗೆ ಯಾವ ಥರ ಗೊತ್ತಾಗ್ತಿದೆ ಅಂದರೆ, ನನ್ನ ನನ್ನ ಹಾಕೋ ಬಟ್ಟೆಯಲ್ಲಿ ನನಗೆ ವೆಯ್ಟ್ ಲಾಸ್ ಆಗಿದ್ದೀನಿ ಅನ್ನೋದು ನನಗೆ ಗೊತ್ತಾಗ್ತಾಯಿದೆ. ಬಟ್ ನಾನು ಯಾವುದೇ ಥರ ವೆಯ್ಟ್ ಲಾಸ್ ಚೆಕ್ ಮಾಡಿಲ್ಲ, ಅಂದರೆ ವೆಯ್ಟ್ ಚೆಕ್ ಮಾಡಿಲ್ಲ. ನೋಡಬೇಕು, ಹೋಗೇ ಇಲ್ಲ, ನೆನಪೇ ಬರೋಲ್ಲ ಗೈಸ್, ಹಾಗಾಗಿ ಹೋಗೇ ಇಲ್ಲ. ಈ ಸಲ ಖಂಡಿತ ನಾನು ನೆನಪಿಸ್ಕೊಂಡು ಹೋಗಿ ವೆಯ್ಟ್ ಚೆಕ್ ಮಾಡ್ಕೊಂಬರ್ತೀನಿ. ನಾನು ಹೇಳ್ತೀನಿ ಎಷ್ಟಿದ್ದೆ, ಎಷ್ಟಾಗಿದ್ದೀನಿ ವೆಯ್ಟ್ ಲಾಸು ಅಂತ. ನಾನು ಲಾಸ್ಟ್ ಟೈಮು ಚೆಕ್ ಮಾಡಿದಾಗ ಸೆವೆಂಟಿ ಫೋರ್ ಇದ್ದೆ, ಕರೆಕ್ಟಾಗಿ ಹೇಳ್ತೀನಿ ನೋಡಿ, ಸೆವೆಂಟಿ ಫೋರ್ ಕೆ ಜಿ ಇದ್ದೆ. ಬಟ್ ಇವಾಗ ಎಷ್ಟಿದ್ದೀನಿ ಅಂತ ನಮ್ಮ ಅಪ್ಪನಾಣೆ ಗೊತ್ತಿಲ್ಲ, ಚೆಕ್ ಮಾಡಿದಾಗ ಖಂಡಿತ ನಾನು ಹೇಳ್ತೀನಿ. ಆ್ಯಂಡ್ ಇಲ್ಲಿ ನನ್ನ ಮಗಳು ನನ್ನ ಮಗಳು ಮತ್ತು ನಮ್ಮ ಮನೆಯವ್ರು ಇಬ್ಬರೇ ಐಸ್ ಕ್ರೀಮ್ ಖಾಲಿ ಮಾಡಿದರು. ನನಗೆ ಇದೆಲ್ಲ ಇಷ್ಟ ಆಗಲ್ಲ, ನನಗೆ ಸೌತೆಕಾಯಿ, ಎಳನೀರು, ಪಪ್ಪಾಯಿ ಈ ಥರದ್ದು ಇಷ್ಟ ಆಗುತ್ತೆ. ನಮ್ಮ ಮನೆಯವ್ರಿಗೆ ಅದನ್ನೇ ನಾನು ಕೇಳೋದು, ನನಗೇನೂ ಬೇಡ, ಬೇಕ್ರಿ ಐಟಮ್ಮು ಏನೂ ಬೇಡ, ಹಣ್ಣು ಮತ್ತು ಸೌತೆಕಾಯಿ, ಪಪ್ಪಾಯಿ, ಎಳನೀರು ಇಷ್ಟು ಮಾತ್ರ ತಗೊಂಬಾ ನನಗೋಸ್ಕರ, ಬೇರೆ ಏನೂ ತರಕ್ಕೆ ಹೋಗ್ಬೇಡ ಅಂತ ಹೇಳಿದ್ದೀನಿ. ಅವರು ಪಾಪ ಅದನ್ನೇ ತಂದು ಕೊಡ್ತಾರೆ.
ಆ್ಯಂಡ್ ಇಲ್ಲಿ ಸಂಜೆ ಪೂಜೆ ಆಯಿತು. ಸೊ ಈಗ ನನ್ನ ಮಗಳು ಪೂಜೆ ಮಾಡ್ತಾ ಇದ್ದಾಳೆ.
ಓಕೆ ಗೈಸ್, ಇವಾಗ ಸಂಜೆ ಪೂಜೆ ಮಾಡಿದ್ದೀನಿ. ಬೆಳಗ್ಗೆಯಿಂದ ಯಾಕೋ ಹುಷಾರಿರಲಿಲ್ಲ, ಸೊ ಹಾಗಾಗಿ ಪೂಜೆ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ ಈಗ ಸಂಜೆ ಆಗಲೇ ಐದು ಮುಕ್ಕಾಲಾಗಿತ್ತು, ಇವಾಗ ಪೂಜೆ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಹನುಮ ಜಯಂತಿ ಇರೋದ್ರಿಂದ ಆಂಜನೇಯ ಟೆಂಪಲ್ಗೆ ಹೋಗೋಣ ಅಂತೇಳಿ ರೆಡಿಯಾಗಿದ್ದೀನಿ. ಆ್ಯಂಡ್ ಅಲ್ಲಿ ಹೋದ್ಮೇಲೆ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸಿಂಪಲಾಗಿ ಹೂವು ಹಾಕ್ಬಿಟ್ಟು ದೀಪ ಹಚ್ಚಿ ಪೂಜೆ ಮಾಡಿದ್ದೀನಿ. ಆ್ಯಂಡ್ ಇವಾಗ ದೇವಸ್ಥಾನಕ್ಕೆ ಹೊರಡಬೇಕು. ಅಲ್ಲಿ ಹೋದ್ಮೇಲೆ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನೀಟಾಗಿ ಪೂಜೆ ಮಾಡಬೇಕು ಪಾಪ. ಹ್ಞೂ ಸಾಕು ಬಾ. ಕೈ ಮುಗಿ ಜೇಜಿಗೆ. ಹ್ಞೂ ಬಾ. ಹ್ಞೂ ಈಗ ಬೇಗ ದೇವಸ್ಥಾನಕ್ಕೆ ಹೋಗೋಣ. ಏನಮ್ಮ?
ಓಕೆ ಗೈಸ್, ಈಗ ನಾನು ಸ್ವಲ್ಪ ಗಂಧದ ಕಡ್ಡಿ ಮತ್ತು ಬತ್ತಿ ಅದೆಲ್ಲ ತಗೊಳ್ಳೋಣ ಅಂತ ಬಂದೆ. ಮನೇಲಿತ್ತು ಆಲ್ರೆಡಿ, ಸೊ ಅದನ್ನೆಲ್ಲ ಯೂಸ್ ಮಾಡಿದ್ನಲ್ವ, ಸೊ ಹೊಸ್ದಾಗೆ ತಗೊಳ್ಳೋಣ ಅಂತ ಹೇಳಿ ಬಂದೆ, ತಗೊಂಡೆ. ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಯಾಕೆಂದರೆ ಅಲ್ಲಿಂದ ನಾನು ಮನೆಗೆ ಮನೆಯಿಂದ ನಾನು ಬಂದೆ, ಸರಿ ಬಿಡು ಅಲ್ಲೇ ಸಿಗುತ್ತೆ ಅಂತ ಹೇಳ್ಬಿಟ್ಟು ಬಂದೆ. ಏನು ಗೊತ್ತಾ, ಬೆಲ್ಲ ಮತ್ತು ತುಪ್ಪ ಮನೇಲಿತ್ತು, ಬಟ್ ಅದೆಲ್ಲ ಯೂಸ್ ಮಾಡಿದ್ನಲ್ಲ, ಬೇಡ ಹೊಸ್ದಾಗಿ ತಗೊಳ್ಳೋಣ ಅಂತ ಅಂದ್ಕೊಂಡೆ. ಅವತ್ತು ಮಂಗಳವಾರ ಅನಿಸುತ್ತೆ ಮೇ ಬಿ, ಹಾಂ ಎಸ್ ಮಂಗಳವಾರ ಅವತ್ತು. ಯಾವ ಅಂಗಡಿನೂ ಕ್ಲೋಸ್ ಓಪನ್ನೇ ಇರಲಿಲ್ಲ, ಕ್ಲೋಸ್ ಆಗಿಬಿಟ್ಟಿತ್ತು. ಅದಾದಮೇಲೆ ಬೆಲ್ಲನ ಎಷ್ಟು ಅಂಗಡೀಲಿ ಹುಡುಕಿದ್ದೀವಿ ಅಂತಂದರೆ, ಮತ್ತೆ ನಾನು ಆಟೋದಲ್ಲಿ ಹೋಗಿ ಸಿಟಿಗೆ ಹೋಗಿ, ಅಂದರೆ ಟೌನ್ಗೆ ಹೋಗಿ ಅಲ್ಲಿ ಒಂದೇ ಒಂದು ಅಂಗಡಿ ಓಪನ್ ಇತ್ತು. ಸೊ ಆ ಅಂಗಡೀಲಿ ಹೋಗಿ, ಅದು ನನ್ನ ಪುಣ್ಯಕ್ಕೆ ಅವರು ಅದನ್ನೊಂದು ಅಂಗಡಿ ಓಪನ್ ಇತ್ತು. ಸೊ ಅಲ್ಲೋಗಿ ಬೆಲ್ಲ ತಗೊಂಡು ಮತ್ತು ತುಪ್ಪ ತಗೊಂಡು ಬಂದಿದ್ದು. ಸೊ ನಾನು ಹಿಂದಿನ ದಿನವೇ ಎಲ್ಲ ತಗೋಬೇಕಿತ್ತು, ಬಟ್ ಬೇಡ ಸಿಗುತ್ತಲ್ವ ಹೋಗಿ ತಗೊಳ್ಳೋಣ ಅಂತ ಹೇಳಿ ಬಂದೆ. ಬಟ್ ಒನ್ ಅವರು ಬರೀ ಬೆಲ್ಲ ಮತ್ತು ಈ ತುಪ್ಪ ಹುಡ್ಕೋದ್ರಲ್ಲೇ ಟೈಮ್ ವೇಸ್ಟ್ ಆಯಿತು. ಅಯ್ಯೋ ದೇವ್ರು ಯಾವುದಕ್ಕೋ ಪರೀಕ್ಷೆ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡು ಸರಿ ಅಂದ್ಕೊಂಡು ಫೈನಲಿ ಸಿಕ್ತು ಬೆಲ್ಲ. ಬಂದು ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿದೆ. ಮೇನ್ ರೀಸನ್ ಏನಪ್ಪ ಅಂತಂದರೆ ನಮ್ಮ ಡಿ ಬಾಸ್ಗೋಸ್ಕರ. ಎಸ್, ನನಗೆ.
ಅವರಂದರೆ ಸಿಕ್ಕಾಪಟ್ಟೆ ಇಷ್ಟ, ಅಭಿಮಾನ, ಪ್ರೀತಿ ಅನ್ನೋದಕ್ಕಿಂತ ಅಭಿಮಾನ ಜಾಸ್ತಿ. ಸೊ ಅವ್ರಿಗೆ ಒಳ್ಳೆಯದಾಗಲಿ. ಪ್ರಪಂಚದಲ್ಲಿ ಯಾರೂನು ಸಾಚ ಅಂತ ಹೇಳೋಕ್ಕಾಗಲ್ಲ, ಅವರು ಪ್ಯೂರು ಇವರಂತ ಹೇಳೋಕ್ಕಾಗಲ್ಲ, ಮನುಷ್ಯ ಅಂತ ಹೇಳೋಕ್ಕಾಗಲ್ಲ. ಎಲ್ರೂ ಮನುಷ್ಯರಾದ್ಮೇಲೆ ಎಲ್ಲರೂ ತಪ್ಪು ಮಾಡೇ ಇರ್ತಾರೆ. ಬಟ್ಟು ಕೆಲವ್ರದ್ದು ಬೈಲಿಗೆ ಬರುತ್ತೆ, ಕೆಲವ್ರದ್ದು ಬೈಲಿಗೆ ಬರೋಲ್ಲ ಅಷ್ಟೇ. ಸೊ ಹಾಗಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಅವ್ರಿಗೂ ಒಳ್ಳೇದಾಗಬೇಕು. ಅವರು ಬರೀ ಕೆಟ್ಟದ್ದು ಮಾತ್ರ ತೋರಿಸಿದ್ದಾರೆ ಹೊರ್ತು ಅವ್ರ ಬಗ್ಗೆ ಒಳ್ಳೇದು ಯಾವುದೂನು ಅವರು ಯಾರೂ ತೋರಿಸ್ತಾನೇ ಇಲ್ಲ, ಯಾರೂ ಮೆನ್ಷನ್ನೇ ಮಾಡ್ತಾಯಿಲ್ಲ ಒಳ್ಳೆಯದನ್ನು. ಸೊ ಕೆಟ್ಟದ್ದು ಮಾತ್ರ ಮೆನ್ಷನ್ ಮಾಡಿ ಅವ್ರನ್ನ ಕೆಟ್ಟವರಾಗಿ ಮಾಡ್ತಾಯಿದ್ದಾರೆ. ಸೊ ಅದೆಲ್ಲ ಬೇಡ, ಅದು ರಿಟರ್ನ್ ನಮಗೆ ತಿರುಗು ತಿರುಗುತ್ತೆ, ಸರಿನಾ? ಕರ್ಮ is return ಅಂತಾರಲ್ಲ ಹಾಗೆ ಕರ್ಮ ಯಾವತ್ತಿದ್ರೂ ನಮ್ಮ ಬೆನ್ನಿಂದೆ ಇರುತ್ತೆ. ಬಟ್ ಯಾರಿಗೂ ಒಳ್ಳೇದು ಒಳ್ಳೇದು ಮಾಡದಿದ್ರೂ ಪರವಾಗಿಲ್ಲ, ಕೆಟ್ಟದ್ದು ಮಾಡೋದು ಬೇಡ. ಸೊ ಅವ್ರಿಗೆ ಒಳ್ಳೇದಾಗಬೇಕು ಅಷ್ಟೇ. ಆ್ಯಂಡ್ ನನಗೆ ಒಂಥರ ಮನಸ್ಸಿಗೆ ನೆಮ್ಮದಿ ಆಯಿತು. ಬೇಗ ಹೊರಗಡೆ ಬರಬೇಕು ಅಂತ ಹೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ದೀಪ ಹಚ್ಚಿದೆ. ಸೊ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇದೆಲ್ಲ ನಿಮಗೆ ಹುಚ್ಚು ಅನ್ನಿಸ್ಬೋದು, ಬಟ್ ನಮಗೇನು ಅದು ಏನೂ ಅನಿಸಲ್ಲ, ಯಾಕಂದರೆ ಅದು ನಮ್ಮ ಅಭಿಮಾನ. ಸೊ ಒಳ್ಳೇದಾಗಬೇಕು ಅಷ್ಟೇ ಅವರಿಗೆ. ಸೊ ನಾನು ಯಾರಿಗೋಸ್ಕರನೂ ಯಾವತ್ತೂ ಬೇಡ್ಕೊಂಡವಳಲ್ಲ, ಅಂದರೆ ನನಗೋಸ್ಕರನೇ ಬೇಡ್ಕೊಂಡವಳಲ್ಲ. ನಾನು ನನ್ನ ಗಂಡ ಚೆನ್ನಾಗಿರಲಿ, ನನ್ನ ಮಕ್ಕಳು ಚೆನ್ನಾಗಿರಲಿ ಅಷ್ಟೇ. ನಾನು ನನಗೋಸ್ಕರ ನಾನು ಯಾವತ್ತೂ ಬೇಡ್ಕೊಂಡಿಲ್ಲ. ಬಟ್ ಫಸ್ಟ್ ಟೈಮ್ ಒಬ್ರಿಗೋಸ್ಕರ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿರೋದು ಇದೇ ಫಸ್ಟ್ ಟೈಮು. ಅವರು ಬೇರೆಯವರಲ್ಲ, ನಮ್ಮವರೇ ಅಂದ್ಕೊಂಡು ನಾನು ದೀಪ ಹಚ್ಚಿದ್ದೀನಿ. ಆ್ಯಂಡ್ ನೆಮ್ಮದಿ ಆಯಿತು. ಆ ದೇವರು ಒಳ್ಳೇದು ಮಾಡಲಿ ಅಷ್ಟೇ.
ಹಾಗೆ ನಾವು ಒಬ್ಬರಿಗೆ ಒಳ್ಳೇದು ಬಯಸಿದರೆ ನಮಗೆ ಒಳ್ಳೆಯದಾಗುತ್ತೆ. ಆ ಥರ ಕ್ಯಾಟಗರಿಗೆ ಸೇರಿದವಳು ನಾನು. ಸೊ ನಾನು ಯಾರಿಗೂ ಕೆಟ್ಟದ್ದು ಬಯಸೋದಕ್ಕೆ ಹೋಗಲ್ಲ. ಏನಾದರೂ ನನಗೆ ಸಿಟ್ಟಿತ್ತಾ ಆ ಪ್ರೆಸೆಂಟಲ್ಲಿ ಮಾತಾಡ್ಬಿಡ್ತೀನಿ, ಜಗಳ ಮಾಡಿಬಿಡ್ತೀನಿ. ಬಟ್ ಅದನ್ನೇ ಸಾಧ್ಸೋದಕ್ಕೆ ಹೋಗೋದಿಲ್ಲ. ಬಟ್ ನಾನು ಯಾರೇ ಆಗಲಿ ಕ್ಷಮಿಸ್ತೀನಿ. ಸೊ ಅದು ನನ್ನ ಗುಣ. ಸೊ ದಯವಿಟ್ಟು ಯಾರೇ ಆಗಲಿ ಒಬ್ಬರಿಗೆ ಒಳ್ಳೇದು ಬಯಸಿ. ಆ್ಯಂಡ್ ಕರ್ಮ is return ಅಂತಾರಲ್ಲ, ಅದು ಯಾವತ್ತೂ ಸುಳ್ಳಲ್ಲ. ಅದು ಕರ್ಮ, ದೇವ್ರನ್ನ ನಂಬ್ತೀನೋ ಇಲ್ವೋ, ಬಟ್ ಕರ್ಮನ ತುಂಬಾ ನಂಬ್ತೀನಿ ನಾನು. ಆ್ಯಂಡ್ ನೀವು ಕೂಡ ಆದಷ್ಟು ಒಬ್ರಿಗೆ ಒಳ್ಳೇದು ಬಯಸಿ. ನಾವು ಒಬ್ಬರಿಗೆ ಒಳ್ಳೇದು ಬಯಸಿದರೆ ಖಂಡಿತ ನಮ್ಗೆ ಒಳ್ಳೇದಾಗೇ ಆಗುತ್ತೆ. ಪ್ರೆಸೆಂಟ್ ಆಗದಿದ್ರೂ ಖಂಡಿತ ಮುಂದೊಂದು ದಿನ ನಮಗೆ ಒಳ್ಳೇದಾಗೇ ಆಗುತ್ತೆ. ಇದು ನನ್ನ ಲೈಫಲ್ಲಿ
ಅನುಭವಿಸಿದ್ದೀನಿ. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಅಂಕಲ್ಲು, ಯಾಕೆ ಅಂಕಲ್ ಇವತ್ತು ಪೂಜೆ ಮಾಡಿಲ್ಲ ಅಂತ ಪೂಜಾರಿಗೆ ಕೇಳ್ತಾ ಇದ್ದೆ. ಸೊ ಅವ್ರು ಹೇಳಿದರು, ಇವತ್ತು ಮಾಡಲ್ಲಮ್ಮ, ನಾಳೆ ಮಾಡ್ತೀವಿ ಅಂತ ಹೇಳ್ತಾಯಿದ್ರು. ಆ್ಯಂಡ್ ನಮ್ಮ ನಿಮ್ಮ ಫ್ರೆಂಡ್ಸ್ ಕೂಡ ಬಂದಿದ್ದರು ದೇವಸ್ಥಾನಕ್ಕೆ. ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಆ್ಯಂಡ್ ಅಲ್ಲಿಂದ ನಾನು ಮನೆಗೆ ಹೊರಟು. ಓಕೆ ಗೈಸ್, ಈಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಆಂಜನೇಯನ ದೇವಸ್ಥಾನಕ್ಕೆ. ಸೊ ಇಲ್ಲೇ ಚಾನಲ್ ಹತ್ರ ಇದೆ. ಸೊ ಅಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಹಾಗಾಗಿ ಬಂದ್ವಿ. ತುಂಬ ಚೆನ್ನಾಗಿ ಪೂಜೆ ಕೂಡ ಆಯಿತು. ಸೊ ಆ ಆ ದೇವಸ್ಥಾನಕ್ಕೆ ಅಲ್ಲಿ ಅಷ್ಟೊಂದು ಅಲಂಕಾರ ಇರಲಿಲ್ಲ. ಬಟ್ ಈ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ, ಅಭಿಷೇಕ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾಯಿದ್ರು. ಸೊ ಹಾಗೆ ಇಲ್ಲಿಗೆ ಬಂದು ಕೈ ಮುಕ್ಕೊಂಡು ಹೋಗೋಣ ಅಂತೇಳಿ ಬಂದೆ. ಈಗ ಮನೆಗೆ ಹೊರಡೋ ಅಂಥದ್ದು, ಪ್ರಸಾದ ಇಸ್ಕೊಂಡು. ಹಾಗೆ ಈ ದೇವಸ್ಥಾನಕ್ಕೆ ಬಂದ ಮೇಲೆ ನನಗೇನು ನೆನಪಾಯಿತು ಅಂದರೆ, ನಾವು ಚಿಕ್ಕವರಿದ್ದಾಗ, ಅಂದರೆ ನಾವು ಇಲ್ಲಿ ಹಿರಿಯೂರಲ್ಲಿದ್ವಿ ನಾವು ಚಿಕ್ಕವರಿದ್ದಾಗ, ಆವಾಗ ಚಾನಲಲ್ಲಿ ನೀರು ಬಿಡ್ತಾಯಿದ್ರು. ಸೊ ಆವಾಗ ನಮ್ಮಮ್ಮ, ನಾನು, ನಮ್ಮಣ್ಣ, ನನ್ನ ತಮ್ಮ ಮತ್ತು ನಮ್ಮ ಅಕ್ಕರು ಎಲ್ಲರೂ ಬಂದು ಬಟ್ಟೆ ಒಕ್ಕೊಂಡು ಹೋಗೋದು ಮತ್ತು ಈಜಾಡ್ಕೊಂಡು ಹೋಗೋದು ಎಲ್ಲ ಇಲ್ಲೇ ಮಾಡ್ತಾಯಿದ್ವಿ. ಅದರ ಆಪೋಸಿಟ್ಟೇ ದೇವಸ್ಥಾನ, ಆಂಜನೇಯನ ದೇವಸ್ಥಾನ. ಆವಾಗ ಬಂದು ಕೈ ಮುಕ್ ಕೈ ಮುಗಿಯೋದು, ಶನಿವಾರ ಶನಿವಾರ ಬಂದು ನಮ್ಮಪ್ಪರದು ಮನೆದೇವರು ಶನಿ ಆಂಜನೇಯ. ಸೊ ಆವಾಗ ಶನಿವಾರ ಶನಿವಾರ ಬಂದು ಇಲ್ಲಿ ಪೂಜೆ ಮಾಡಿಸ್ತಾ ಇದ್ವಿ. ಸೊ ಅದೇ ನೆನಪಾಯಿತು ಚಿಕ್ಕವರಿದ್ದಾಗ ಬಂದಿದ್ದು. ಅದಾದಮೇಲೆ ಲಾಂಗ್ ಡಿಸ್ಟೆನ್ಸ್ ಆಯಿತು ಇವಾಗ ಬಂದಿರೋ ಅಂಥದ್ದು. ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಪೂಜೆ ಆಯಿತು. ಆ್ಯಂಡು ತುಂಬ ಜನ ಕೂಡ ಬಂದಿದ್ದರು. ಆ್ಯಂಡ್ ಕಡಲೆಕಾಳು ಉಸ್ಲಿ ದೇವ್ರ ಪ್ರಸಾದ ಆಗಿ ಮಾಡಿದರು. ಸೊ ತುಂಬ ಚೆನ್ನಾಗಿತ್ತು. ಮನೆಗೆ ಬಂದ್ವಿ. ಆ್ಯಂಡ್ ಮನೆಗೆ ಬಂದು ಮತ್ತೆ ದೇವರಿಗೆ ಕೈ ಮುಗಿದು ಈಗ ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡಿದ್ವಿ. ಆ್ಯಂಡ್ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಸಪೋರ್ಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಓಕೆನಾ?
ಪೂಜೆಗೆ ಹೋಗಿದ್ದು ಖುಷಿ ಆಯಿತು. ಆ್ಯಂಡ್ ದೀಪ ಇನ್ನು ಉರಿತಾ ಇದೆ. ಓಕೆ ಗೈಸ್, ದೇವಸ್ಥಾನಕ್ಕೆ ಹೋಗಿ ಈಗ ಮನೆಗೆ ಬಂದೆ. ತುಂಬ ಚೆನ್ನಾಗಿ ಆಯಿತು ದೇವಸ್ಥಾನ. ಅಂದರೆ ಫಸ್ಟ್ನೇ ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಅಲ್ಲಿ ನಾಳೆ ಅಲಂಕಾರ ಮಾಡಿ ನಾಳೆ ವಿಶೇಷವಾಗಿ ಪೂಜೆ ಇರುತ್ತಂತೆ. ಇವತ್ತು ಪೂಜೆ ಇಲ್ಲ, ಯಾಕಂತ ಗೊತ್ತಿಲ್ಲ. ಕೆಲವು ಕಡೆ ಪೂಜೆ ಮಾಡಿದ್ದಾರೆ, ಕೆಲವು ಕಡೆ ಪೂಜೆ ಮಾಡಿಲ್ವಂತೆ. ಅವರು ಇವತ್ತು ನಾವು ಮಾಡಲ್ಲ, ನಾಳೆ ಮಾಡ್ತೀವಿ ಅಂತ ಪೂಜಾರರು ಹೇಳ್ತಾಯಿದ್ರು. ನಾಳೆ ಬರ್ತೀವಿ ಅಂತ ಅವ್ರಿಗೆ ಹೇಳ್ಬಿಟ್ಟು ಬೆಲ್ಲದ ದೀಪ ಹಚ್ಚಿ, ಆದರೆ ಡೋರೇ ಓಪನ್ ಮಾಡಲಿಲ್ಲ, ಯಾಕಂದರೆ ಅಲಂಕಾರ ಆಗಿರಲಿಲ್ವಲ್ಲ, ಸೊ ನೋಡಬಾರ್ದು, ಹಾಗೇ ಅಲಂಕಾರ ಆದಮೇಲೆ ನೋಡಬೇಕು ಅಂತ ಪೂಜಾರು ಹೇಳ್ತಾಯಿದ್ರು. ಸೊ ಹಾಗಾಗಿ ಅಲ್ಲಿ ಜಾಸ್ತಿ ನಾನು ಇದು ಮಾಡೋದಕ್ಕೆ ಹೋಗಲಿಲ್ಲ. ಆ್ಯಂಡ್ ಈಗ ದೇವಸ್ಥಾನಕ್ಕೆ ಮತ್ತೆ ಆಂಜನೇಯ ದೇವಸ್ಥಾನಕ್ಕೆ, ಇನ್ನೊಂದು ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ದೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಆ್ಯಂಡ್ ಪೂಜೆನೂ ತುಂಬ ಚೆನ್ನಾಗಿತ್ತು. ಅಲ್ಲೂ ಕೂಡ ಹೋಗಿ ದೇವ್ರನ್ನ ನೋಡಿಕೊಂಡು ಈಗ ಮನೆಗೆ ಬಂದೆ. ಆ್ಯಂಡ್ ಇವಾಗ ಊಟ ಮಾಡಬೇಕು. ಏನು ಗೊತ್ತಾ, ಹ್ಞೂ ಬೆಳಗ್ಗೆಯಿಂದ ಸ್ವಲ್ಪ ಎದೆ ನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು, ಯಾಕೆ ಅಂತ ಗೊತ್ತಿಲ್ಲ ನನಗಾಗಲೇ. ಓ ಇವತ್ತು ನಾನು ಇರಲ್ಲ, ಹೋಗ್ತೀನಿ, ಇಷ್ಟೇ ನಂದು ಅಂದ್ಕೊಂಡು ಏನೇನೋ ಮನ್ಸಿಗೆ ಬಂದುಬಿಟ್ಟಿತ್ತು. ಬಟ್ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ಸ್ವಲ್ಪ ಕಮ್ಮಿ ಆಯಿತು ಪೇಯ್ನು. ಯಾಕೋ ಗೊತ್ತಿಲ್ಲ, ಎದೆ ನೋವು ಇದ್ದಕ್ಕಿದ್ದಂಗೆ ಎದೆ ನೋವು ಬಂದ್ಬಿಡ್ತು, ಏನಕ್ಕಂತ ಗೊತ್ತಿಲ್ಲ. ಏನೇನೋ ಥಾಟ್ ಬಂದ್ಬಿಡ್ತು. ಯಪ್ಪ ನಮ್ಮ ಮಕ್ಳು ಬಿಟ್ಟು ಹೋಗ್ಬಿಡ್ತೀನ ಅನ್ನೋ ಥರ ಫೀಲ್ ಆಗ್ಬಿಡ್ತು. ಇವತ್ತು ನನ್ನ ಕತೆ ಮುಗೀತು ಅಂತ ಅಂದ್ಕೊಂಡೆ. ಪರವಾಗಿಲ್ಲ, ಒಂದು ಮಾತ್ರೆ ನುಂಗಿದೆ, ಸಮಾಧಾನ ಆಯಿತು. ಅದಕ್ಕೆ ಈಗ ಸಂಜೆ ಪೂಜೆ ಮಾಡಿ ಎದ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡಿ ಈಗ ದೇವಸ್ಥಾನಕ್ಕೆ ಹೋಗಿ ಬಂದೆ. ಆ್ಯಂಡ್ ಇವಾಗ ಊಟ ಮಾಡಬೇಕು. ಆ್ಯಂಡ್ ಇವತ್ತು ಹನುಮ ಜಯಂತಿ ಆಗಿರೋದ್ರಿಂದ ವಿಶೇಷವಾಗಿ ಪೂಜೆ ಕೂಡ ಆಯಿತು ಹೊರಗಡೆ ದೇವಸ್ಥಾನದಲ್ಲಿ. ಆ್ಯಂಡ್ ಮತ್ತೆ ನಾಳೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡುವ. ಮತ್ತೆ ನಾಳೆ ನಾನು ದೇವಸ್ಥಾನಕ್ಕೆ ಹೋಗಬೇಕು, ಆಂಜನೇಯ ದೇವಸ್ಥಾನಕ್ಕೆ. ನಾಳೆ ವಿಶೇಷವಾಗಿ ಪೂಜೆ ಮಾಡ್ತಾರೆ, ಅಲಂಕಾರ ಇರುತ್ತೆ ಅಂತ ಹೇಳ್ತಾಯಿದ್ರು. ಹೋದರೆ ನಾನು ಖಂಡಿತ ವೀಡಿಯೋ ಮಾಡ್ತೀನಿ. ಅಪ್ಪ ಒಂದೇ ಉಸ್ರಿಗೆ ಮಾತಾಡೋಕ್ಕಾಗಲ್ಲ. ಆ್ಯಂಡ್ ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಮೂರು ವರ್ಷದಿಂದ ಇದೇ ಡೈಲಾಗ್ ಹೊಡಿತಾ ಇದ್ದೀನಿ, ಆದರೆ ಯಾರೂ ಕಿವಿಗೆ ಹಾಕೊಳ್ತಾ ಇಲ್ಲ. ಓಕೆ, ಮತ್ತು ಇವಾಗ ಡ್ರೆಸ್ ಚೇಂಜ್ ಮಾಡಿ ಊಟ ಮಾಡಿ ಮಲ್ಕೊಳ್ಳೋದೆ. ಹಾಂ, ಬಲ್ಲ, bye, take care, lots of love, thanks for watching.